ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ chayavillage volg. ಈ ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು 7:30 ಆಗಿದೆ, ಸಂಜೆ 7:30 ಆಗಿದೆ. ದೀಪ ಹಚ್ಬಿಟ್ಟು ಎರಡು ಕಡೆನೂ ದೀಪ ಹಚ್ಚಿದೆ ಇವಾಗ ತಾನೇ. ಬನ್ನಿ ಲಾಗ್ನ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಈ ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ನಮ್ಮ ಮೇಡಮ್ ಅವ್ರಿಗೆ ಊಟ ಮಾಡಿಸ್ತಾ ಇದ್ದೆ, ಅವಳು ಮಲಗಿಲ್ಲ, ಹಂಗಾಗಿ ಊಟ ಮಾಡಿಸ್ಬಿಟ್ಟೆ, ಮಲಗ್ಸೋಣ ಅಂತ ಹೇಳ್ಬಿಟ್ಟು ಊಟ ಮಾಡಿಸ್ತಾ ಇದ್ದೀನಿ. ಅದನ್ನು ಬಟ್ಟೆ ತಗೊಂಬ, ಬಟ್ಟೆ ತಗೊಂಬ, ಹಾಂ ತಗೊಂಬ ತಗೊಂಬ, ಇಲ್ಲ ಹಾಕು. Very good. ಹಾಂ ಕೂರು ಕೂರು ಕೂರು, ಸಾಕು ಸಾಕು, ಹಾಕು, ಅಲ್ಲೇ ಹಾಕು, ಅಲ್ಲೇ ಹಾಕು, ಅಲ್ಲೇ ಹಾಕು ಬಂಗಾರಿ. ಹಾಂ ಬಿಡು ಬಿಡು. ನೋಡಿ, ನನ್ನ ಮಗಳಿಗೆ ಹುಚ್ಚೆ ಮಾಡ್ಕೊಂಡಿದ್ಲು, ಅದನ್ನು ಅಲ್ಲಿ ತಗೊಂಬ ಅಂತ ಹೇಳಿದ್ಕೆ ತಗೊಂಬಂತು. ಇವಾಗ ತಾನೇ ಮಧ್ಯಾಹ್ನದ ಊಟ ಆಯಿತು. ಇವಾಗ ಔಷಧಿ ಹೊಡೆಯೋದಕ್ಕೆ ಹೋಗಬೇಕು. ಇವಾಗ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು, ಇವಾಗ ಟೈಮ್ ಬಂದ್ಬಿಟ್ಟು 3:15 ಆಗಿದೆ. ಇವಾಗ ಪಾತ್ರೆ ಎಲ್ಲ ತೊಳೆದಿಟ್ಟು ಹೋಗ್ತೀನಿ. ಬಂದಾಗ ಲೇಟಾಗಿರುತ್ತೆ, ಹಂಗಾಗಿ ಎರಡು ಕಸ ಹೊಡೆದೋದ್ರೆ ಇನ್ನೆರಡು ಕಸ ಹೊಡೆಯೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ನನ್ನ ದೊಡ್ಡ ಮಗಳು ಕೂಡ 4 ಗಂಟೆಗೆ ಬರ್ತಾಳೆ. ಇವಾಗ ತಾನೇ ನಮ್ಮ ಮಾವ ಅವರು ಊಟ ಮಾಡ್ಕೊಂಡು ಪಾಪನ ಕರ್ಕೊಂಡು ಹೋದರು. ಮನೆಯವರು ಚಂಬು ಬಿಟ್ಟು ಬಂದಿದ್ರು, ಇವಾಗ ತಗೊಂಬರೋದಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲೇ ಟೈಮ್ ಆಗೋಗುತ್ತೆ. ಔಷಧಿ ಕ್ಯಾನೇನೋ ಸರಿ ಇಲ್ಲ ಅಂತ ಹೇಳ್ತಾ ಇದ್ರು, ಅದನ್ನು ರಿಪೇರಿ ಮಾಡ್ಕೊಳ್ತಾ ಕುತ್ಕೊಂಡ್ರು. ಹಾಗಾಗಿ ಇಷ್ಟೊತ್ತಾಯಿತು. ನಾವು ಆಲ್ರೆಡಿ 3:30ಗೆ ಬಂದಿದ್ವಿ. ಬೇಗನೆ ಹೊಡ್ಕೊಂಡು ಹೋಗೋಣ, ಪಾಪನ್ ಬೇರೆ ಬಿಟ್ಟು ಬಂದಿದ್ದೀವಿ ಅಂತೇಳಿ. ಬಟ್ ಔಷಧಿ ಕ್ಯಾನೆಲ್ಲ ಸ್ವಲ್ಪ ಸಮಸ್ಯೆ ಆಯಿತು. ಇವಾಗ ಅದನ್ನೇ ರಿಪೇರಿ ಮಾಡಿಕೊಂಡು ಹೊಡಿತೀನಿ ಅಂತ ಹೇಳ್ತಿದ್ದಾರೆ. ಇವಾಗ ಇದನ್ನು ತಗೊಂಡು ದಾರ ತಗೊಂಡು ಹೋಗಬೇಕು. ಎಲ್ಲ ರೇಷ್ಮೆ ಮನೆ ಆಲ್ರೆಡಿ ಕ್ಲೀನ್ ಆಗಿದೆ. ನೋಡಿ, ಇವಾಗ ಎಷ್ಟು ಚಂದ ಕಾಣಿಸ್ತಾ ಇದೆ ರೇಷ್ಮೆ ಮನೆ. ಹುಳ ಇದ್ದಾಗ ಒಂಥರ ಫುಲ್ ಸೌಂಡ್ ಬರ್ತಾ ಇರಲಿಲ್ಲ, ಇವತ್ತು ಸೌಂಡ್ ಎಲ್ಲ ಬರ್ತಾ ಇದೆ. ನಮ್ಮ ರೇಷ್ಮೆ ಮನೆ ಹೇಗಿದೆ? ಯಾರಿಗೆ ಯಾರಿಗೆ ನೋಡಿ, ಇನ್ನು ಚಂದ್ರಿಕೆ ಎಲ್ಲ ಕಟ್ಟಬೇಕು. ಚಂದ್ರಿಕೆ ಎಲ್ಲ ಹಾಗೆ ಇದೆ. ಏನೇನು ಕೆಲಸ ಮಾಡ್ತಾರೋ ಗೊತ್ತಿಲ್ಲ ಪಾಪ. ತುಂಬ ನನಗಂತೂ ಬೇಜಾರಾಗ್ತಿದೆ, ಇಷ್ಟೆಲ್ಲ ಕೆಲಸ ಅಲ್ಪ ಅಂತೇಳಿ.
ಕಾಣಿನ ಕಾಣಿ ಹೊಸದೇನು ಏನು ಯಾಕನ. ಇದ್ಯಾವುದೋ ಸೂಪರ್ ಯಾವ್ದು ಔಷಧಿ ನೀವೇ ನೋಡಿ. ಇದನ್ನೇ ರೇಷ್ಮೆ ಹೊಡಿಯೋದು ನಮ್ಮನೆಯವ್ರು ಇವಾಗ ಔಷಧಿ ಹೊಡಿಯೋದಿಕ್ಕೆ. ಇದೆಲ್ಲಿ ಕೊಡ್ಪಾನ
ನಮ್ಮನ್ನು ಬೈತಿರಲ್ಲ ನೋಡು ಸೇಮ.
ಎಷ್ಟು ಕಷ್ಟ ಅಲ್ವಾ?
ಹ್ಞೂ, ಮತ್ತೆ
ಅಯ್ಯೋ,
ಏನು ಮಾಡ್ತೀರಾ ಅಂತ ಏನು ಅವಲ್ಲ ಮಾಯನ ಕುಡಿಯೋದು.
ಅಲ್ಲಿದ್ದಾವೆ, ಅಲ್ಲೊಂಥರ ಅಲ್ಲಿದ್ದಾವೆ ಅವು. ಇವು ಅವು ಅವು ಬೇರೆ, ಇವು ಬೇರೆನಾ?
ಹ್ಞೂ,
ಇದೀಗ ಇದು ಒಂದೇನಾ? ಹಾಕ್ಲಾ?
ಹಾಂ ಸಾಕು.
ನಡುವೆ ಬರಲಿ ನೂರು ಮುನಿಸು ಜಗಳ, ಇರಲಿ ಪ್ರೀತಿ ಸೊಗಡು, ಜೊತೆಯಲ್ಲಿ ನೀನಿದ್ದರೆ ಎದೆಯಲ್ಲಿ ಸಡಗರ, ಎಲ್ಲದಕ್ಕೂ ಪರಿಹಾರ. ನೋಡ್ಬರ್ರಿ,
20 ಲೀಟ್ರ್ ಲೆಕ್ಕಕ್ಕೆ ನಿಂತ್ಕೊಂಡಿದ್ದೆ ನೋಡು.
20 ಲೀಟ್ರ್ ಅಂದರೆ ಎಲ್ಲಿ ತನಕ ಎಲ್ಲಿ ಬರ್ದೈತಿ?
ಮೇಲೆ ಬರ್ದಿದ್ದು ನೋಡ್ತೆ, ಸೈಡಾಗ ನೋಡು. ಮತ್ತೆ ಇಷ್ಟಿಂತ ಔಷಧಿ ಹೊಡಿತೀರಲ್ಲ, ಏನು ನೋಡ್ತೀರಿ ನೀವು?
20 ಲೀಟ್ರ್ ಇಲ್ಲಿ ಬಂದಿಲ್ಲ, ಇನ್ನೂ ಸ್ವಲ್ಪ ಹಾಕಬೇಕು. ಅಯ್ಯೋ, ಹಂಗಂದ್ರೆ ನಾವೇನು ಡೈಲಿ ಔಷಧಿ ಹೊಡಿತೀವಾ? ಹಾಂ, ನಿನ್ನ ಲೆಕ್ಕದೆ
ಅಲ್ಲ ಇಕ್ಕಿನಪ್ಪ, ನಿನಗೆ ಗೊತ್ತಾಗಲ್ವಾ ಅಂತೀರಾ? ನಾವೇನು ಡೈಲಿ ಹೋಗಿ ನೋಡ್ತೀವಿ ಅಲ್ಲಿ.
ನಮಗೆ ಕೌಂಟ್ರು ನೋಡಿ ಕೇಳ್ರಿ.
ಕೌಂಡ್ರಿ ಎಲ್ಲರಿಗೂ ಕೊಡ್ಬೋದು ತಗ. ಕ್ಯಾಪ್ ಹಾಕೋದು ಮ್ಯಾಕದ
ಎದ್ರ ಕ್ಯಾಪ್ ಹೇಳು.
ಅದ್ರ ಕ್ಯಾಪ್ ಹಾಕಮ್ಮ, ಕ್ಯಾಪ್. ಔಷಧಿ ಮೋಸ್ಟ್ ಡೇಂಜರ್ ಇದು.
ಇನ್ನು ಚಾಕಿ ಮಾಡೋದಕ್ಕೆ ಇನ್ನು 20 ದಿನ ಟೈಮ್ ಇದೆ, ಹಂಗಾಗಿ ಸೊಪ್ಪಿಗೆ ಔಷಧಿ ಹೊಡಿತಾ ಇದ್ದಾರೆ.
ಹಲೋ.
ಇವಾಗ ನಾನು ಮನೆಗೆ ಹೋಗ್ಬೇಕು. ನಮ್ಮ ಮನೆಯವರು ನೀನು ಹೋಗು, ಪಾಪ ಅಳ್ತಿದ್ದಾಳೆ ಅಂತ ಫೋನ್ ಮಾಡಿದರು. ನಮ್ಮ ದೊಡ್ಡೋಳು ಫೋನ್ ಮಾಡಿದ್ಲು. ಅಂದರೆ ಅವ್ರ ತಾತ ಮಾಡಿಕೊಟ್ಟಿತ್ತು, ಹಾಗಾಗಿ ಅವಳು ಮಾತಾಡಿದ್ದಾಳೆ. ಇವಾಗ ಮನೆಗೆ ಹೋಗ್ತಾ ಇದ್ದೀನಿ ನಾನು. ನಮ್ಮ ಮನೆಯವರು ಇನ್ನು ಅದೊಂದು ಕ್ಯಾನ್ ಇದೇನೋ ಅದು ನೋಡ್ಕೊಂಬರ್ತೀನಿ, ನೀನು ಹೋಗಿರು ಅಂತ ಹೇಳಿದರು. ಆಮೇಲೆ ಅವರು ಪೈಪ್ ಬೇರೆ ಏನೋ ಜೋಡಿಸ್ಬೇಕಂತೆ, ಹಾಗಾಗಿ ನಾನು ಹಂಗಾದ್ರೆ ಇವಾಗ ಬೈಕ್ ತಗೊಂಡು ಮನೆಗೆ ಹೋಗ್ತೀನಿ.
ಈ ಕಡ್ಡಿ ತಗೊಂಡೋಗ್ಲಾ ರೀ? ಕಡ್ಡಿ ತಗೊಂಡೋಗ್ಲಾ? ಕಡ್ಡಿ ಕಡ್ಡಿ. ಇವಾಗ ಬೈಕ್ನ ಸ್ಟಾರ್ಟ್ ಮಾಡಿಕೊಂಡು ಹೋಗ್ಬೇಕು. ನೋಡಿ, ಆಲ್ರೆಡಿ ನನ್ನ ಮಗಳು 1 2 3ನ 10ವರೆಗೂ ಬರೆದಿದ್ದಾಳೆ. ಹಾಗೆ ABCD ಕಂಪ್ಲೀಟಾಗಿ ಬರೆದಿದ್ದಾಳೆ. ಇವಾಗ ಈ ಬರೀತಿದ್ದಾಳೆ. ಅಂದರೆ ಇನ್ನು ಇಲ್ಲೇ ಸ್ವಲ್ಪ ಅವಳು ಕನ್ನಡನೇ ಸ್ವಲ್ಪ ಟಫ್ ಅನ್ನಿಸ್ತದೆ. ಯಾಕೆ ಅಂದರೆ ಅವಳು ಸ್ವಲ್ಪ ಲೇಟ್ ಮಾಡ್ತಿದ್ದಾಳೆ ಕನ್ನಡ ಕಲಿಯೋದಕ್ಕೆ. ಈಗಿನ ಮಕ್ಕಳೇ ಹಂಗೇನಪ್ಪ ಗೊತ್ತಿಲ್ಲ, ಇಂಗ್ಲೀಷಲ್ಲೇ ಫಾಸ್ಟು, ಕನ್ನಡದಲ್ಲೇ ಸ್ಲೋ ಅನ್ನಂಗಿದೆ. ನಮ್ಮ ಕನ್ನಡನೇ ಮರೆತ್ರೆ ಹೆಂಗೆ ಮಕ್ಕಳ? ಹಾಂ ನೋಡಿ, ಇವಾಗ ಎ ಬರ್ತಿದ್ದಾಳೆ.
ಅಮ್ಮ ಅಲ್ಲೇ ಬರ್ದೆ.
ಎ ಎ ಇದು ಸ್ವಲ್ಪ ದೊಡ್ಡದು ಬರಿಬೇಕು ನೋಡಿ, ಇದು ಹೂ ಆಗುತ್ತೆ, ನೀಟಾಗಿ ಬರಿಬೇಕು ಚಿನ್ನಮ್ಮ. ನೀನು ಸ್ವಲ್ಪ ಮೇಲಕ್ಕೆ ಹೋಗಿ ಬರಿಬೇಕು. ಎ ಹೆಂಗೆ ಬರುತ್ತೆ ಹೇಳು, ಕೊಡಿಲಿ, ಸ್ವಲ್ಪ ಮೇಲಕ್ಕೆ ಹೋಗು. ಹ್ಞೂ ಹ್ಞೂ ಬೇಡ ಬೇಡ, ಅಷ್ಟೊಂದು ಬೇಡ, ನೀವೇ ಬರೀರಿ.
ಹಿಂಗ್ ಬರೋದು, ಹಿಂಗ್ ಬರೋದು.
ಹ್ಞೂ ಹಾಂ, ದೊಡ್ಡದಾಯ್ತು ದೊಡ್ಡದಾಯ್ತು. ಹಂಗೆ ಜನ, ವೆರಿ ಗುಡ್. ಓ ಬರೀಯಪ್ಪ, ಓ ಬರೀ ಇವಾಗ. ಹಾಂ, ದೊಡ್ಡದಾಗುತ್ತೆ ಅದು ಅದು. ಹ್ಞೂ ಬರಿ.
ಇನ್ನೊಂದು.
ಹ್ಞೂ ಓ ಹಾಂ, ಅಷ್ಟೇ ಅಷ್ಟೇ, ಬಾ ಆಗುತ್ತೆ ಮಗನೇ. ಹ್ಞೂ ಓ ಹ್ಞೂ ಓಕೆ ಓಕೆ ಡನ್. ಹಾಂ ಓಕೆ, ಇವಾಗ ಈ ಕಡೆ ಬರಿಬೇಕು. ಇವಾಗ ಅಕ್ಷರಗಳ ನೋಡಿ ನನ್ನ ಮಗಳು ಬರ್ದಿರೋದು ಅಂದರೆ ಖುಷಿ ಆಗುತ್ತೆ, ಸಾಕು ಇಷ್ಟು ಬರೀತಾಳೆ. ನನ್ನ ಮಗಳೇನು ತುಂಬ ಟ್ಯಾಲೆಂಟೆಡ್ ಅಂತ ನಾನು ಯಾರ ಹತ್ರ ಹೇಳ್ಕೊಳ್ಳಲ್ಲ. ಅಂದರೆ ಹೇಳ್ಕೊತಾರೆ ಅಂತ ಕೆಲವರು ಇಷ್ಟು ಹೇಳ್ಕೊಟ್ರೆ ಅಯ್ಯೋ ಎಲ್ಲ ಮಕ್ಕಳು ಓದ್ತಾರೆ ಬಿಡು ಅಂತಾರೆ. ಬಟ್ ಏನೋ ನಮ್ಮ ಮಕ್ಕಳು ನಮಗೆ ಓದಬೇಕು ಅನ್ನೋ ಆಸೆ ಇರುತ್ತಲ್ವ, ಎಲ್ಲ ಅವ್ರವ್ರ ತಾಯಂದ್ರಿಗೆ ಆಗಲಿ ಅವ್ರ ಅಪ್ಪಂದ್ರಿಗಾಗಲಿ ಇರುತ್ತಲ್ವ. ನನ್ನ ಮಗಳು ಇಷ್ಟು ಬರೀತಾಳಲ್ಲ, ನನಗೆ ಖುಷಿ ಇದೆ, ಸಾಕು. ಯಾರು ಏನೇ ಮಾತಾಡಿದ್ರು ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ನಮಗೇನು ನನ್ನ ಮಕ್ಳಿಗೆ ಎಜುಕೇಷನ್ ಕೊಡಬೇಕಾ, ನನ್ನ ಕೈಲಾದ ಆಗಿದ್ದು ಮಾತ್ರ ನಾನು ಕೊಟ್ಟೆ ಕೊಡ್ತೀನಿ. ನನ್ನ ಮಕ್ಕಳು ಎಲ್ಲಿವರೆಗೂ ಓದ್ತಾರೋ ಅಲ್ಲಿವರೆಗೂ ನಾನು ಓದಿಸ್ತೀನಿ. ನನ್ನ ಅಪ್ಪ ಆಗಿರ್ಬೋದು, ಅವ್ರ ತಾತ ಆಗಿರ್ಬೋದು, ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ಎಲ್ಲ ಹೇಳ್ಕೊಡ್ತಾರೆ, ಸಾಕು. ಇನ್ನೇನು ಬೇಕು ಮಕ್ಕಳಿಗೆ? ತಾತನ ಪ್ರೀತಿ ಸಿಗುತ್ತೆ, ಅಜ್ಜಿ ಪ್ರೀತಿ ಸಿಗುತ್ತೆ, ಎಲ್ಲರ ಪ್ರೀತಿನೂ ಸಿಕ್ಕಿದೆ ಅವಳಿಗೆ, ಸಾಕು. ಬರಿತಾ ಹೋಗಿ ನೀನು.
ಇನ್ಯಾ ಬರಿಬೇಕು.
ಹ್ಞೂ ಇವಾಗ ಚ ಚ ಜ ಜನ್ಯ.
ಚುಟ್ಟು ಜೊತೆನ ಬರ್ತೀನಿ.
ಹ್ಞೂ ಹ್ಞೂ ಏಯ್ ನೋಡಿ, ಸ್ವಲ್ಪ ಕನ್ನಡ ಅಕ್ಷರಗಳೇ ಸ್ವಲ್ಪ ಕಷ್ಟ ಆಗ್ತೈತೆ ಬರೆಯೋದಕ್ಕೆ. ಇಂಗ್ಲೀಷೆಲ್ಲ ಚೆನ್ನಾಗಿ ಬರೀತಾರೆ, ಕನ್ನಡ ಅಕ್ಷರಗಳೇ ಸ್ವಲ್ಪ ಕಷ್ಟ. ಇವಾಗ ತಾನೇ ನಮ್ಮ ಮನೆಯವ್ರು ಬಂದರು, ಅವ್ರಿಗೆ ಇವಾಗ ಕಾಫಿ ಮಾಡಬೇಕು, ಅವ್ರು ಕಾಫಿ ಕೊಡು ಅಂತ ಹೇಳಿದರು. ನನ್ನ ಮಗಳು ಬರೀತಿದ್ಲಲ್ಲ ಅಂತೇಳಿ ಬರೆಸ್ತಾ ಇದ್ದೀನಿ. ಇವಾಗ ಆಲ್ರೆಡಿ 7:15 ಸಂಜೆ.
ಅಮ್ಮ ಬರ್ದೆ.
ಹಾಂ, ವೆರಿ ಗುಡ್. ನೋಡಿ ಬರೀತಾಳೆ ಕೆಲವೊಂದನ್ನು ನೆನಪಿ, ಕನ್ನಡ ಮಾತ್ರ ನೆನಪೇ ಬರಲ್ಲ ಬರೆಯೋದಕ್ಕೆ. ಇನ್ನೊಂದು ಜ ಬರೆಯಪ್ಪ,
ಇನ್ನೊಂದು ಹಿಂಗಮ್ಮ.
ನೋಡಿ ಹೆಂಗೆ ಬರೀತೀಯ ಜಾನ.
ಹಿಂಗ ಹಿಂಗ್ ಚೆನ್ನಾಕ.
ಹಾಂ ನೋಡಿ ಅವಳು ಬರೆಯೋದಿನ ನೀವೇ. ಹ್ಞೂ ತಪ್ಪು.
ತಪ್ಪು.
ಇವಾಗ ಇಲ್ಲಿ ಗೆರೆ ಎಳಿಬೇಕು ಮಧ್ಯ.
ಎಳ್ಳೆ.
Okay done. ಇವಾಗ ನ್ಯಾ
ತಪ್ಪು.
ಡನ್. ಓಕೆ ನೋಡಿ, ಇವಾಗ ಕಕ ಗಗನ್ಯ ಚಚ್ಚ ಚಚ್ಚನ ಬರೆದಿದ್ದಾರೆ. ನಿಮಗೆ ನೀಟಾಗಿ ಕಾಣಿಸಲ್ಲ ಅನಿಸುತ್ತೆ,
ಕರೆಕ್ಟ್ ಜೋಡಣೆ ಮಾಡಲಿಲ್ಲ ಅಂದ್ರೆ ಗಾಳಿ ಹೋಗುತ್ತೆ.
ಪರವಾಗಿಲ್ಲ. ಎಷ್ಟು ಬರೀತಾಳಲ್ಲ ಖುಷಿ, ಅವಳನ್ನ ಕಾನ್ವೆಂಟಿಗೆ ಹಾಕೋದ್ರೊಳಗೆ ಇಷ್ಟು ಕಲ್ತಿದ್ದಾಳಲ್ಲ ಅಂತ ಖುಷಿ ಆಗ್ತಿದೆ.
ಹರಿಯುತ್ತೋ
ಹಾಂ, ಇವಾಗ ಯಾವ್ದು ಹೇಳು, ಇವಾಗ ಬರಿಬೇಕಾಗಿರೋದು?
ಟಟ ಡಡ್ಡಣ.
ವೆರಿ ಗುಡ್, ಬರೀ ಇವಾಗ ಟಟ ಟಟನ ಬರ್ದ್ಬಿಟ್ಟು. ಹಾಂ, ನಾನು ಟೀ ಇಟ್ಟು ಬರ್ತೀನಿ ಪಪ್ಪುಗೆ. ಇವಾಗ ಬರೆದು ಬಿಟ್ಟು ತೋರಿಸ್ಬೇಕು ಚಿನ್ನಮ್ಮ ನನಗೆ, ಸರಿನಾ? ಓಕೆ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಫುಲ್ ಸುಸ್ತಾಗ್ಬಿಟ್ಟವ್ರೆ ನಮ್ಮ ಮನೆಯವರು. ಅದು ಕ್ಯಾನ್ ಹಾಕ್ಕೊಂಡು ಔಷಧಿ ಹೊಡಿಯೋದು ಅಂದರೆ ಸುಮ್ಮನೆ ಅಲ್ಲ. ಬನ್ನಿ ಕಾಫಿ ಮಾಡೋಣ, ಇವಾಗ ಕಾಫಿ ಕುಡಿಬೇಕು ಅಂತ ಹೇಳ್ತಿದ್ದಾರೆ ನಮ್ಮ ಮನೆಯವರು. ಟೀ ಮಾಡಬೇಕು, ಕಾಫಿ ಕುಡಿಯಲ್ಲ ನಮ್ಮ ಮನೆಯವರು, ಈಟು ಅಂತ ಹೇಳ್ಬಿಟ್ಟು ಟೀ ಮಾಡ್ತೀನಿ. ನಮ್ಮ ಮಾವರು ಯಾರೋ ಕರೆದಿದ್ದಾರೆ, ಅಂದರೆ ನ್ಯೂ ಇಯರ್ ಅಲ್ವಾ, ಏನಾದರೂ ಸೆಲೆಬ್ರೇಟ್ ಇರ್ಬೋದು, ಹೋಗಿದ್ದಾರೆ ನಮ್ಮ ಮಾವರು. ಬಟ್ ಊಟಕ್ಕೆ ಬರೋ ಡೌಟು ಅಂತ ಹೇಳ್ತಾ ಇದ್ರು, ನೋಡ್ತೀನಿ ಫೋನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇವಾಗ ಟೀ ಇಟ್ಬಿಟ್ಟು ಟೀ ಕುಡಿದು ನಮ್ಮ ಮನೆಯವರು ಏನು ಹೇಳ್ತಾರೆ, ಸ್ವಲ್ಪ ಸಾಂಬಾರಿದೆ ನೋಡೋಣ. ಬೋಂಡ ಮಾಡೋಣ ಇವತ್ತು ನ್ಯೂ ಇಯರ್ ದಿನ ನಮ್ಮ ಮಾವರು ಏನಾದರೂ ಸ್ವೀಟ್ ಅಥವಾ ಕೇಸರಿ ಬಾತ್ ಉಪ್ಪಿಟ್ಟು ಮಾಡ್ಕೊಡ್ಬೇಕಲ್ವ ಮಕ್ಕಳಿಗೆ ಅಂತ ಹೇಳಿದರು. ಕೇಕ್ ಎಲ್ಲ ಕಟ್ ಮಾಡಿ ಸ್ವಲ್ಪ ತಿಂದಿದ್ದಾರೆ, ಇನ್ನೇನು ಬೇಡ ಅಂದ್ಕೊಂಡಿದ್ದೀನಿ ನಾನು. ಮಾಡಬೇಕಾಗಿತ್ತು, ಬಟ್ ಏನು ಮಾಡೋದು ಅಂದರೆ ಕೇಸರಿ ಬಾತಿಗೆ ಕಲರೆಲ್ಲ ಹಾಕಬೇಕು, ಅದೆಲ್ಲ ಸುಮ್ಮನೆ ಅಂತ ಹೇಳಿ ಕೇಸರಿ ಬಾತಿ ಮಾಡಲ್ಲ. ಮಾಡಿದರೆ ನೋಡೋಣ, ಉಪ್ಪಿಟ್ಟು ಹತ್ರ ಮಾಡ್ಬೋದು ಅಂದ್ಕೊಂಡಿದ್ದೀನಿ, ನೋಡಬೇಕು. ನನ್ನ ಮಗಳು ಬರಿತಾ ಇದ್ದಾಳೆ, ನಮ್ಮ ಮನೆಯವರು ಕೂತಿದ್ದಾರೆ. ಟೀಗೆ ಇಟ್ಟಿದ್ದೀನಿ ಇವಾಗ, ಟೀ ಕೂಡ ಮಾಡ್ತಾ ಇದೆ.
ಬರೆದೇನಪ್ಪ
ಬರ್ದೆ.
ನೋಡಿ. ಇವಾಗ ಅವಾಗಲೇ ಚಚ ಜನ ಕಂಪ್ಲೀಟ್ ಮಾಡಿದ್ಲು. ಇವಾಗ ಟಾಟಾ ಡಡಣ ಟಾಟಾ ನೋಡಿ, ನೀವೇ ನೋಡ್ಬೋದು ಅದು ಟಾಟಾ. ನಿಮಗೆ ಅದು ನೀಟಾಗಿ ಕಾಣಿಸಲ್ಲ ವಿಡಿಯೋದಲ್ಲಿ. ಟಾಟಾ ಡಾ, ಇದು ಡಾನ ಸ್ವಲ್ಪ ನೀಟಾಗಿ ಬರಿಬೇಕು ಮಗಳೇ. ಅದನ್ನ ಇದು ಮಾಡಪ್ಪ.
ಅತ್ತ ನಂಗೆ ಬೇಕು.
ಏನಪ್ಪ
ನಂಗೆ ಅತ್ತ ನಂಗೆ ಕೊಡ್ಸು.
ಅತ್ತಣ್ಣ ಕಿತ್ತಗೊಂಡು ಕುಡಿಸ್ಲಾ?
ಅತ್ತು.
ಹ್ಞೂ, ಮತ್ತೆ ನಾನು ಅದನ್ನೇ ತಾನೇ ತಗೊಳ್ತಾ ಇದ್ದಿದ್ದು. ಬಾ ಇವಾಗ ಇವಾಗ ಇಲ್ಲಿ ಕೂತ್ಕೊಂಡು ನೋಡಿ ನೋಡ್ಕೊಂಡು ಬರಿಬೇಕು, ಸರಿನಾ? ಹಾಂ ಸರಿ.
ಪಾಪ ಬರ್ತಾರೆ.
ಪಾಪ ಬರೋದ್ರೊಳಗೆ ನೀನು ಕಂಪ್ಲೀಟ್ ಮಾಡಬೇಕು. ಪಾಪ ಮಲಗಿದಾಳಲ್ವಾ? ಹಾಂ, ಅವ್ರ ಮಾಮ ತಂದಿರೋ ಚಾಟು.
ಡಾ ಡಬ್ಬಿ ಡಾ ಡಬ್ಬಿ ಡಾ ಡಬ್ಬಿ.
ಹಾಂ, ನೋಡಿ ನೋಡ್ಕೊಂಡು ಬರಿತಾ ಹೋಗು, ಸರಿನಾ? ನನ್ನ ಚಿಕ್ಕ ಮಗಳು ಕೂಡ ಮಲಗಿದ್ದಾಳೆ ಇವತ್ತು. ಏನಾಯಿತು ಅಂದರೆ, ನಾವು ತೋಟಕ್ಕೆ ಹೋಗಿದ್ವಲ್ವಾ, ಹಂಗಾಗಿ ಅವಳಿಗೆ ನಿದ್ದೆ ಸರಿಯಾಗಿ ಆಗಿರಲಿಲ್ಲ. ಹಂಗಾಗಿ ಇವಾಗ ಮಲಗಿದ್ದಾಳೆ. ನೋಡಿ, ಸೌಂಡ್ ಆದರೆ ಸಾಕು ಎದ್ದು ಬಿಡ್ತಾಳೆ. ಹೆಂಗೋ ನಿದ್ದೆ ಮಾಡ್ತಿದೆ, ಬಟ್ ಏನಂದರೆ ರಾತ್ರಿ ಹಿಂಸೆ ಕೊಡ್ತಾಳೆ, ಅದೇ ನನಗೆ ಸಮಸ್ಯೆ. ನನಗೆ ನಿದ್ದೆ ಆಗಲ್ಲ, ಬೆಳಗ್ಗೆಲ್ಲ ಫುಲ್ ಕಣ್ಣು ಉರಿ ಬರುತ್ತೆ, ಎದ್ದೇಳಕ್ಕೆ ಬೇಕು ಅನ್ಸಲ್ಲ. ಅದರಲ್ಲೂ ಇವಾಗ ಬೇರೆ ಸಿಕ್ಕಾಪಟ್ಟೆ ಚಳಿ ಇದೆ. ಈ ಒಂದು ಕಳೆದ್ರೆ ಸಾಕು, ಸ್ವಲ್ಪ ಚಳಿ ಕಮ್ಮಿ ಆಗುತ್ತೆ ಅಂದ್ಕೊಂಡಿದ್ವಿ. ಎಲ್ರಿಗೂ once again happy new year. Celebrate ಎಲ್ಲ ಮಾಡಿದ್ವಿ ಇವತ್ತು. ಅಂದರೆ ಮಾರ್ನಿಂಗ್ ವೀಡಿಯೋ ನಾನು ಫಸ್ಟಲ್ಲೇ ಅಪ್ಲೋಡ್ ಮಾಡಿರ್ತೀನಿ, ಲಾಂಗ್ ವೀಡಿಯೋ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ಡೇ ಅಪ್ಲೋಡ್ ಮಾಡ್ತೀನಿ ಈ ವಿಡಿಯೋನ. ಇನ್ನು ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ನನ್ನ ವೀಡಿಯೋಸ್ ಯಾವ ಥರ ಬರ್ತಿದೆ ಅಂತ ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಾನು ಈ ಥರ ಮಾಡ್ಬೋದು, ಈ ಥರ ಮಾಡಿರಿ ಅಂತ ಹೇಳ್ರಿ, ನಾನು ಪರವಾಗಿಲ್ಲ. ಅದರಲ್ಲಿ ಏನು ತಿಳ್ಕೊಬೇಕು ತಿಳ್ಕೊಬೇಕು ಅದನ್ನೆಲ್ಲ ತಿಳ್ಕೊಂಡು ತಿದ್ಕೊಂಡು ಮತ್ತೆ ಈಗ ಏನಾದರೂ ಬೇರೆ ಹೊಸ್ದಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಈ ಕಡೆ ಪಾಪ
ಇದೇನಪ್ಪ ಇಷ್ಟು ದೊಡ್ಡದಲ್ಲಿ ಲೋಟದಲ್ಲಿ ಟೀ ಕುಡಿತಾಳೆ ಅನ್ಕೋಬೇಡ್ರಿ, ಇದರಲ್ಲಿ ಇರೋದೇ ಒಂದು ಸ್ವಲ್ಪ ಇದೆ. ಅಂದರೆ ಇದರಲ್ಲೇ ಟೀನ ಸೋಸ್ಬಿಟ್ನಲ್ಲ, ಹಂಗಾಗಿ ಇದನ್ನೇ ತೊಗೊಂಡಿದ್ದೀನಿ ಅಷ್ಟೇ. ನನ್ನ ಮಗಳಿಗೂ ಹಾಲು ಕಾಸು ಕೊಟ್ಟಿದ್ದೆ, ಈಗ ಅವಳು ಹಾಲು ಕುಡ್ದಿದ್ದಾಳೆ. ಅವಳಿಗೆ ಅದೇನೋ ಗೊತ್ತಿಲ್ಲ, ಎಕ್ಸಸೈಸ್ ಅಂತ ಅದು ಇದು ಅಂತ ಏನಾದರೂ ಮಾಡ್ತಿರುತ್ತೆ. ಇವಾಗ ವರ್ಕೆಲ್ಲ ಮುಗ್ದಿದೆ ಅಂದರೆ ವರ್ಕೆ ಅಂದರೆ ಟಟ ಟಟಣವರೆಗೂ ಬರ್ದಿದ್ದಾಳೆ ಅಷ್ಟೇ. ಇನ್ನು ತತ್ತ ದದ್ದನ ಅವೆಲ್ಲ ಇದ್ದಾವೆ. ಅವಳು ಸ್ವಲ್ಪ ಜಾಸ್ತಿ ಫೋರ್ಸ್ ಮಾಡೋದು ಬೇಡ ಅಂತೇಳಿ ಅಷ್ಟೇ ಸಾಕು. ಎಷ್ಟೋ ಸ್ವಲ್ಪ ಮಟ್ಟಿಗಾದರೂ ಕಲ್ತಿದ್ದಾಳೆ. ಹೋಗೋದ್ರೊಳಗೆ ಇನ್ನೂ ಒಂದು ವರ್ಷ ಟೈಮ್ ಇದೆ ಅವಳಿಗೆ, ಅಷ್ಟರೊಳಗೆ ಸ್ವಲ್ಪ ಸ್ವಲ್ಪ ಕಲೀಲಿ ಅಷ್ಟೇ. New year first pic first video.
Hello hi madam, hi madam,
Hi hi ಮಾಡ್ರಿ ಇಬ್ರು.
ಹಾಯ್.
ಹಾಯ್ ಜನಮ್ಮ, ಹಾಯ್ hi ಮಾಡು ಬಂಗಾರಿ.
hi Janamma, hi madam. Very good.
Hi, very good. Happy family, happy new year.
ಚುಮ್ಮರಿ.
Happy birthday.
No no, happy birthday ಅಲ್ಲ, ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಹೇಳು ಮಗಳೇ, ಹೇಳ. ನಮ್ಮ ಮಾವ ಅವರು ಪರೋಟ ತೊಗೊಂಬಂದಿದ್ದಾರೆ. ಪರೋಟನ ಬೇಯಿಸ್ಕೊಂಡು ತಿನ್ನಬೇಕು. ಅಂದರೆ ತುಂಬ ದಿನಗಳೇ ಆಯಿತು ಈ ಪರೋಟ ತಿಂದೇನೆ.
New year special paratha.
ಬಾ ಇಲ್ಲಿ ಹಾಕ್ತೀನಿ ಬಾ. ನೀರು ತಗೊಂಡಿದ್ದೀನಿ.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಹಾಂ ಬನ್ನಿ, ಕೂತ್ಕೊಳ್ರಿ. ಇಬ್ರಿಗೂ ತಿನ್ಸೋಣ.
ಈ ಕೈಲಿ ಹಾಕ್ತೀನಿ, ತುಂಬಿಸಿ ಹಿಡ್ಕೊ, ಹಾಕ್ತೀನಿ.
ಹಾಂ ಕೂತ್ಕೊಬರ್ರಿ. ಬರೀ ಈ ಕಡೆ ಬಾ ಅನರ್ಗೆ ನೀನು.
ನಾನು ಆಟ ಆಡೋದು, ನಂಗೆ ಆಟ ಆಡು.
ಹಾಂ ಹಂಗೆ ಆಟ ಆಡೋಣ. ಹ್ಞೂ ಸರಿ, ಆಟ ಆಡೋಣ. ಹ್ಞೂ
ನನ್ನ
ಹ್ಞೂ ನಾನು ಹ್ಞೂ ಸುಟ್ಟ ಸುಟ್ಟ
ಗ್ಯಾಸ್ ಕೆಳಗೆ ಆಫ್ ಮಾಡ್ಬೇಕಾಗುತ್ತೆ ಅಡುಗೆ ಆದ್ಮೇಲೆ.
ತಗೊಂಡು.
ಸುಡುತ್ತೆ ಮಗನೇ.
ಅಮ್ಮ, ನೀವು ತುಪ್ಪ ಹಾಕೊಳ್ರಿ.
ಹಾಕಿತ್ತು ಇಲ್ಲಿ ನೋಡು, ಪಪ್ಪ ಹಾಕಿದ್ದು ಆಲ್ರೆಡಿ ಕರಗೈತೆ ಅದು.
ಒಂಚೂರು ಖಾರ ಆಗಿದೆ ನೋಡ್ತೀನಿ.
ಖಾರಾಗಿ ತುಪ್ಪಿಟ್ಟು ಖಾರ ಆಗೈತೆ. ಆ ಘಾಟಾದಾಗಲೇ ಗೊತ್ತಾಯ್ತು ಖಾರ ಆಗುತ್ತೆ ಅಂತ.
ತುಪ್ಪ ಹಾಕೋಣ ಇನ್ನೊಂಚೂರ.
ಒಂಚೂರು ತುಪ್ಪ ಹಾಕಿಲ್ಲಿ. ಚಿನ್ನ ಬೀಳ್ತೀಯ ಬಾಯಿಲಿ. ಅಯ್ಯೋ ಬೇಡ ತೆಗೆ ನಿಮ್ಮ ಕಾಲ್ದಾಗೆ. ಇವಾಗ ಮಳೆ ಹುಳ್ಕಾಳು ಸಾಂಬಾರು ಮಾಡೋಕೆ ಇಟ್ಟಿದ್ದೀನಿ. ಇವಾಗ ಪದಾರ್ಥ ಮಾಡೋಣ ಅಂತ ಬಿಟ್ಟು ಪದಾರ್ಥ ಮಾಡೋಕೆ ಇಟ್ಟಿದ್ದೆ. ನನ್ನ ಮಗಳು ಆಲ್ರೆಡಿ ಅವಾಗಲೇ ಎದ್ಲು. ನಾನು ಬಟ್ಟೆ ಎಲ್ಲ ತೊಳೆದಾಕೋದ್ರೊಳಗೆ ಸದ್ಯ ಬಟ್ಟೆ ತೊಳೆಯೋವರೆಗೂ ಆದರೂ ಮಲಗಿದ್ಲು. ಅದೇ ಖುಷಿ. ಇವಾಗ ನನ್ನ ಮಗಳು ಹಾಡು ಹೇಳ್ತಾಳೆ ಕೇಳಿ. ಅಮ್ಮ ಅಮ್ಮ ಅಮ್ಮ
ಅಮ್ಮ ಅಮ್ಮ.
ನನ್ನ ತೋಳಿಗೆ ರೆಕ್ಕೆ ಹಚ್ಚು, ನನ್ನ ತೋಳಿಗೆ ರೆಕ್ಕೆ ಹಚ್ಚು.
ಅಮ್ಮ ಅಮ್ಮ.